ರಾಜಕಾರಣ ಏನೂ ನಡೆದಿಲ್ಲ, ನಿಮ್ಮದೇ ಟಿವ್ಯಾಗ ಬಂದದ್ದ ನೋಡ್ತಿದ್ದೇನೆ.
ನೀವು ಒಬ್ಬರೇ ಇಲ್ಲಿ ಬಾಗಲಕೋಟೆ ಇರೋದು, ಎಲ್ಲರೂ ಬೆಂಗಳೂರು ದೆಹಲಿಯಾಗ ಅದಾರ್ರಿ.
ನೋಡಿರಿ, ಯಾರ್ಯಾರು ಎಲ್ಲೆಲ್ಲಿ ಅದಾರ ಇಂಪಾರ್ಟೆಂಟ್ ಅಲ್ಲ, ಏನೂ ಆಗೋದಿಲ್ಲ. ಸರ್ಕಾರ ಭದ್ರ ಇದೆ, ಯಾವುದೇ ಮುಖ್ಯಮಂತ್ರಿಗಳ ಬದಲಾವಣೆಗೆ ಯಾವ ಸುಳಿವುಗಳಿಲ್ಲ. ಹೈಕಮಾಂಡ್ ಹಂಗಿದ್ರೆ ನಮಗೆ ತಿಳಿಸಿತ್ತು, ಇನ್ನೂ ಏನೂ ತಿಳಿಸಿಲ್ಲ.
ಸರ್, ಈಗ 5 ವರ್ಷ ಅವರೇ ಬದ್ಧರಾಗಿದ್ರು ಅಂದ್ರೆ ಸಿದ್ದರಾಮಯ್ಯ ಅವ್ರು ನಿನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೈಕಮಾಂಡ್ ಹೇಳಿದ್ರೆ ನಾನು ಬದ್ಧ ಅಂದ್ರೆ ಏನೋ ಮಾತುಕತೆ ಆಗಿರೋ, ಇಲ್ಲಕಂದ್ರೆ ಹೈಕಮಾಂಡ್ ಯಾಕೆ ಹೇಳ್ತಿದ್ರು 5 ವರ್ಷ ನಾನು ಅಂತ ಹೇಳ್ತಿದ್ರು.
ನಮ್ಮ ಪಕ್ಷದಲ್ಲಿ ಹೈಕಮಾಂಡೇ ಫೈನಲ್, ಅದಕ್ಕೆಲ್ಲರೂ ಬದ್ಧಿರ್ತಾರೆ, ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಮತ್ತು ಈ ಮಧ್ಯೆ ಪರಮೇಶ್ವರ್ ಅವರು ನಾನು ಸಿಎಂ ಆಕಾಂಕ್ಷಿ ಅದೀನಿ, ರೇಸ್ನಾಗ ನಾನು ಯಾವತ್ತೂ ಇರ್ತೀನಿ ಅಂತ ಹೇಳಿದ್ರು.
ಯಾಕೆ ಇರಬಾರ್ದು?
ಅಲ್ಲ, ಮತ್ತೆ 5 ವರ್ಷ ಅವರೇ ಆಗಿದ್ರೆ ರೇಸ್ನಾಗ ಯಾಕೆ ಇರ್ತೀನಿ ಅಂತಿದ್ರು ಅಂತ.
ಒಂದು ವೇಳೆ ಚೇಂಜ್ ಮಾಡಿದರೆ ನಾನು ರೇಸ್ನಲ್ಲಿ ಇದ್ದೀನಿ ಅಂತ ಹೇಳಿದೆ.
ಅಲ್ಲ, ಕೆಲವೊಬ್ಬರು ಮಂತ್ರಿಗೋಸ್ಕರ ಲಾಬಿ ನಡೆಸಿದಾರೆ ಸರ, ಕೆಲವೊಬ್ಬರು ಮಂತ್ರಿಗಳು ಹಿರಿಯರನ್ನ ತೆಗಿತಾರ ಅಂದಾರ, ನಿಮ್ಮನ್ನು ತೆಗೆಯುವಂಥ ಲೆಕ್ಕದಾಗ ಐತೆ ಅನ್ನುವಂಥದ್ದು ಕೂಡ ಅಲ್ಲಿ ಕೆಲವೊಬ್ರು ಹೇಳ್ತಿದ್ದಾರೆ.
ನಾನು ನಿಮ್ಮಿಂದ ನಾನು ಕೇಳಿದ್ದೆ, ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ ದಲಿತ ಸಿಎಂ ಪ್ಲೇ ಬಂದೈತಿ, ತಾವು ಏನಾದ್ರು ಮೀಟಿಂಗ್ ಇದ್ದೀರಾ? ಜಾರಕಿಹೊಳಿ ಅವರು ತಮ್ಮ ಜೊತೆ ಏನಾದ್ರು ಸಂಪರ್ಕ ಮಾಡಿದಾರಾ?
ನೋಡಿ, ಇದೆಲ್ಲ
ಅಥವಾ ಮುನಿಯಪ್ಪನವರು ತಾವು ಜೊತೆ ಸಂಪರ್ಕ ಇದ್ದೀರಾ? ಪರಮೇಶ್ವರ್ ಜೊತೆ ಸಂಪರ್ಕ ಇದ್ದೀರಾ? ಏನು
ಯಾವುದೂ ಇಲ್ಲ. ಹೈಕಮಾಂಡ್ ಯಾರಿಗೆ ಮಾಡ್ತಾರೋ ಅವರೇ ಆಗೋದು,
ಬಟ್ ಕೆಲವೊಂದಿಷ್ಟು ಶಾಸಕರು ಕೂಡ ಬಣ ರೂಪದಲ್ಲಿ ಹೋಗುವಂಥದ್ದು ಕೆಲವರು.
ಅಂಥದ್ದೆಲ್ಲ ಏನಿಲ್ಲ ನೋಡ್ರಿ.
ಇವತ್ತು 5 ಮಂದಿ ಹೋಗಿದ್ದಾರೆ ಸರ್, ದೆಹಲಿಗೆ ಹೋಗ್ಯಾರ.
ಡೆಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ ಸರ್.
ಈ ಡೆಲ್ಲಿಗೆ ಹೋದವರೆಲ್ಲ ಅದಕ್ಕೆ ಹೋಗ್ತಾರ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.